ಮೆಣಸಿನ್ಕಾಯಿ ಬೀಜ ಒಗ್ಗರಣೆ ಹಾಕೋತ ಹಾಗೆ ಮೆಣಸಿನ್ಕಾಯಿ ಸಿಡಿತು ಕಣ್ಣಾಗ. ಸೊ ಇದು ಉಪ್ಪಿನಕಾಯಿ ನಮ್ಮ ಅತ್ತಿಯವ್ರು ಹಾಕಿದ್ದಿದ್ದು, ಊರ್ಲಿಂದ ಕಳ್ಸ್ಯಾರ ಅಮ್ಮ. ಸೊ ಇದು
ಓದ್ಬೇಕು ಓದ್ಬೇಕೇನ ನೀವು ಬರೀ ಫೋನ ಟಿ ವಿ ಎಲ್ಲ ಮಕ್ಕಳು ಬುಕ್ ನೋಡ್ಬೇಕಾದ್ರೆ ಬುಕ್ಕಿಗೆ ನಿಮ್ಗೆ ದುಶ್ಮನ್ ಅದಾನ.
Hi everyone, welcome back to my channel. So ಬೆಳಗ್ಗೆ ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಮಕ್ಕಳು ಸ್ಕೂಲಿಗೆ ಹೋಗ್ಯಾರ, ನಮ್ದೆಲ್ಲ ಪೂ ಸ್ನಾನ ಪೂಜೆ ಎಲ್ಲ ಮುಗೀತು. ಸೊ ಮಮ್ಮಿನ ಟಿಫನ್ ಮಾಡ್ಕೋಬೇಕಂತ ಹೇಳಿ ಇವತ್ತೇನು ಮಾಡ್ಬೇಕಪ್ಪ ಅಂತೇಳಿ ಅನ್ಕೊಂಡಿದ್ದ, ಬಟ್ ಶಾವಿಗೆ ಮಾಡ್ಲಾಕತ್ತೀನಿ ಇವತ್ತ. ಶಾವಿಗೆ ಉಪ್ಪಿಟ್ಟು, ಯಾಕಂದ್ರೆ ದಿನಾಲು ತಿಂದಿದ್ದೆ ತಿಂದು ತಿಂದಿದ್ದೆ ತಿಂದು ನಮಗೂ ಬೋರ್ ಆಗ್ಯದ. ಒಂದು ಉಪ್ಪಿಟ್ಟ, ಒಂದು ಸುಸ್ಲಾ, ಇಲ್ಲಾಂದ್ರೆ ಅವಲಕ್ಕಿ, ಇಲ್ಲಾಂದ್ರ ಇಡ್ಲಿ ದೋಸೆ ಅದೇ ತಿಂದಿರ್ತೀವಿ. ಸೊ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಇವತ್ತು ಶಾವಿಗೆ ಮಾಡ್ಲಾಕತ್ತೀನಿ. ಮಕ್ಳಿಗೆ ಅದು ಇಷ್ಟ ಆಗಲ್ಲ, ಮಕ್ಕಳ ಸಲಾಗ ಅಂತ ಹೇಳಿ ಇವತ್ತ ಟಿಫನಿಗೆ ಕಾಜು ಮಸಾಲ ಮತ್ತು ಆಮೇಲೆ ಚಪಾತಿ ಮಾಡ್ಕಟ್ಟಿನಿ. ತೊಗೊಂಡು ಹೋಗ್ಯಾರ, ಫುಲ್ ಖುಷಿಯಾಗಿರ್ತಾರ ಅವರು, ಅಂಥವೇ ಬೇಕು ಅವ್ರಿಗೆ. ಪನ್ನೀರು ಕಾಜು ಮಸಾಲ ಅಂದ್ರೆ ಮಕ್ಕಳು ಇಷ್ಟ ಆಗ್ತದ ಅವ್ರಿಗೆ, ಇಷ್ಟಪಟ್ಟು ತಿಂತಾರ. ಸೊ ನಮಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಂಗಾಗಿ ಅದು ಬೆಳಗ್ಗೆ ಬೆಳಗ್ಗೆ ತಿನ್ನೋದು ಅಲ್ಲ, ಮಕ್ಕಳಂದ್ರೆ ತಿಂತಾರೆ, ನಮಗಾದ್ರೆ ಆಗಲ್ಲ. ಸೊ ಹಂಗಾಗಿ ಶಾವಿಗೆ ಮಾಡ್ಲತ್ತೀನಿ. ಇದು ಕಾಜು ಮಸಾಲ. ಕಾಜು ಎಲ್ಲ ಒಳಗೆ ಮುಳುಗಿ ಹೋಗ್ಬಿಟ್ಟವ, ಕಾಣಲ್ಲ. ಅಂದ್ರ ಸ್ವಲ್ಪ ಹಾಕಿನದ್ರ, ಜಾಸ್ತಿ ಹಾಕಿಲ್ಲ, ವೇಸ್ಟ್ ಮಾಡ್ತಾರಿಲ್ಲ ಅಂದ್ರ ಅಂಥೇಳಿ. ಬಿಗ್ ಬಾಸ್ ಮುಗಿದು ಇಷ್ಟು ದಿನ ಆಯ್ತು ಅಂದ್ರು ನಮ್ಮ ಮಮ್ಮಿ ಗಿಲ್ಲಿದು ವಿಡಿಯೋ ನೋಡ್ಲತ್ತಾಳ. ಗಿಲ್ಲಿ ಅಂದ್ರೆ ಅಷ್ಟು ಇಷ್ಟ ಆಕಿಗೆ. ಸೊ ನಮಗೂ ಇಷ್ಟ, ಬಟ್ ಮಮ್ಮಿ ಭಾಳ ಇಷ್ಟಪಟ್ಟು ನೋಡ್ತಾಳ. ಸೊ ಇವತ್ತೇನಂದ್ರ ಸ್ವಲ್ಪ ಹೊರಗೆ ಹೋಗಿ ಬರ್ಬೇಕು ಅನ್ಕೊಂಡಿದ್ದ, ಮತ್ತೆ ಯಾಕೋ ಬೇಡ ಅನಿಸ್ತು. ಪೇಂಟಿಂಗ್ ಭಾಳ ಪೆಂಡಿಂಗ್ ಕುಂತಾವ, ಸೊ ಅವನು ಸ್ವಲ್ಪ ಕಂಪ್ಲೀಟ್ ಮಾಡೋದ ನನಗ. ಇದೆಲ್ಲ ಮುಗಿಸ್ಕೊಂಡು ಟಿಫನ್ ಮಾಡ್ಕೊಂಡು ಒಂದ್ ಸ್ವಲ್ಪ ಮಾಡೋಣ ಅಂತ ಅನ್ಕೊಳಕತ್ತೀನಿ. ನೋಡ್ಬೇಕು ಏನೇನಾಯ್ತು ಅಂತೇಳಿ. ಚಲೋ, ಫಸ್ಟ್ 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 ಬ್ರೇಕ್ಫಾಸ್ಟ್ ಮಾಡೋಣ. ಮಾತು ಬಡ ಬಡ ಆಡೋದ್ರಾಗ ಏನೇನೋ ಹೇಳ್ಬಿಟ್ಟಿರ್ತೀನಿ, ಅದು ಜಲ್ದಿ ಅರ್ಥ ಆಗಲ್ಲ. ನನ್ನ ಮಗಳು ಅದೇ ಅಂತಾಳೆ, ಎಷ್ಟು ಸ್ಪೀಡಾಗಿ ಮಾತಾಡ್ತೀಯಮ್ಮ ಕನ್ನಡ, ಜಲ್ದಿ ಅರ್ಥ ಆಗಲ್ಲ ನಮಗ ಅಂತ. ಒಗ್ಗರಣೆ ಹಾಕೋತ ಹಾಕೋತೆ ಪೂರಾ ಕಣ್ಣಾಗ ಮೆಣಸಿನ್ಕಾಯ್ದು ಅದು ಬೀಜ ಇರ್ತದಲ್ಲ, ಮೆಣಸಿನ್ಕಾಯಿ ಬೀಜ ಹೋಗ್ಬಿಡ್ತು ಡೈರೆಕ್ಟ್. ಕಣ್ಣು ಎಷ್ಟೊತ್ತು ತೆರ್ಲಿಕ್ಕೆ ಆಗಲ್ಲ, ಇದು ಎಷ್ಟೊಂದು ಎಷ್ಟು ಕೆಂಪಾಗ್ಬಿಟ್ಟದ ಕಣ್ಣು. ಒಮ್ಮೆ ಜೀವ ಹೋಗಿ ಬಂದಂಗಾಯ್ತು ನನಗೆ ಒಮ್ಮಿಂದೊಮ್ಮಿಗೆ, ಅಷ್ಟು ಪೇನ್ ಆಗ್ಲತ್ತದ, ಕಣ್ಣು ಉರ್ಲಿಗತ್ತದ.
ಮಮ್ಮಿ ಈಗ ಕಣ್ಣಾಗ ಇದು ಹೋಯ್ತು
ಏನಾಯ್ತು?
ಮಮ್ಮಿಗೆ. ಮೆಣಸಿನ್ಕಾಯಿ ಬೀಜ ಒಗ್ಗರಣೆ ಹಾಕೋತ್ ಹಂಗೆ ಮೆಣಸಿನ್ಕಾಯಿ ಸಿಡಿತು ಕಣ್ಣಾಗ.
ಇಲ್ಲಮ್ಮ.
ಈಗ ಹೋಗ್ಯದ, ಕಣ್ಣು ಕೆಂಪಾಗಿಲ್ಲ, ಹೆಂಗಾಗಿರ್ಬೇಕು ಹೇಳು?
ಹ್ಞೂ ಹ್ಞೂ
ಒಮ್ಮಿಗೆ ಪೇ ಹೆಂಗ ಉರಿತಂದ್ರ ಬಗ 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 ಅಷ್ಟು ಜೋರು ಉರಿತದು ನೋಡ್ರಿ.
ಹ್ಞೂ
ಎಷ್ಟು ಸೀರಿಯಸ್ ಆಗಿ ನೋಡ್ಲತ್ತಾಳ ಈಗ. ನಾ ಎಷ್ಟು ಹೇಳಿದ್ರು ಇಲ್ಲ ಮಾಡ್ಕೆ ಮತ್ತೆ ಅದೇ ನೋಡ್ಲಕತ್ತಾಳ ಮತ್ತೆ ವಾಪಸ್. ಹಾ
ಒಟ್ಟು ಗಿಲ್ಲಿದು ಕಾವ್ಯಂದು ಮದುವೆ ಮಾಡೋದದ ನನಗ. ಲಗ್ನಕರ ಹೋಗ್ತೀನಿ ಕಡೆಗೆ.
ಅವ್ರು ಮಾಡ್ಕೊಂಡಿಲ್ಲ ಅಂದ್ರು ಈಕಿ ಮಾಡ್ತಾಳ ಮದ್ವಿ. ಇಲ್ಲಿ ಕಣ್ಣಂತೂ ಉರ್ಲಿಗತ್ತು ಅಂತ ಬಡ್ಕೊಳತೀನಿ, ಅಲ್ಲಿ ಅದು ನೋಡ್ಲತ್ತಾಳ ಆಕಿ ಅಂತ ಪರಿ ಇಂಟ್ರೆಸ್ಟಿಂದ. ಹಾ ಇಷ್ಟೇ ಮಗಳಂದ್ರ. ಸೊ ಇದು ಉಪ್ಪಿನಕಾಯಿ ನಮ್ಮ ಅತ್ತಿಯವ್ರು ಹಾಕಿದ್ದಿದ್ದು, ಊರ್ಲಿಂದ ಕಳ್ಸ್ಯಾರ ಅಮ್ಮ. ಇದು ಹುಣ್ಸಿನ್ಕಾಯಿ ಖಾರ ಅದ, ಕುಟ್ಟ್ಯಾರಂತ ಮನ್ಯಾಗ ಕಳ್ಸ್ಯಾರ. ಇವೆರಡು ಫೇವ್ರೇಟ. ಇದು ನಮ್ಮ ಯಜಮಾನ್ರಿಗೆ ಫೇವ್ರೇಟ, ಇದು ನನ್ನ ಮಗನಿಗೆ ಫೇವ್ರೇಟ ಶ್ರೇಯಸ್. ಇದ್ರ ಜೊತೆಗೆ ಬ್ಯಾಳಿ ಕಾರೆಳು ಎಲ್ಲ ಕಳ್ಸ್ಯಾರ. ಸೊ ಊರಾಗೆಲ್ಲ ಮನೆಗೆ ಮಾಡ್ತಾರ, ಹೊರಗಿನ ತರಲ್ಲ. ಇಲ್ಲಂದ್ರ ಇವರು ವೆರೈಟಿ ಬೇಕಂತೇಳಿ ಹೊರಗಿನ ತೊಗೊಂಬಂದಿರ್ತಾರ. ಇದೆಲ್ಲ ಹೋಮ್ ಮೇಡ್ ಅದ. ಇದು ಇದು ನಿಂಬಿಕಾಯಿ ಉಪ್ಪಿನಕಾಯಿ, ಇದು ಹುಣ್ಸಿಕಾಯಿ ಖಾರ. ನೀನು ಒಂದೇ ದಿನ ಮುಗಿಲಿಲ್ಲ ಸೀರೆ ಹಾಕೋದು. ಸೊ ಮ್ಯಾಲ ಒಂದಿಷ್ಟು ಹಾಕೊಂಡಿನಿ, ಇಲ್ಲೊಂದಿಷ್ಟು ಹಾಕೊಂಡಿನಿ. ಎಲ್ಲ ಒಂದೇ ದಿನಕ್ಕಂತ ಮುಗಿಯಲ್ಲ ಅಂಥೇಳಿ ನಿನ್ನೊಂದಿಷ್ಟು ಇವತ್ತೊಂದಿಷ್ಟು ಹಾಕಿನಿ. ಆಯ್ತು, ಈಗ ತೆಗೆದು ಫೋಲ್ಡ್ ಮಾಡಿ ಇಡ್ಬೇಕು ಒಳಗೆ. ಸೊ ಈ ಬ್ಲೌಸ್ಗಳ್ನು ಹಾಕ್ಬೇಕು ಅದ್ರ ಜೊತೆಗೆ. ಸೊ ಸೀರೆಗೆ ಜಾಗ ಕವರ್ ಆಗಿಬಿಡ್ತು ಹಂಗಂಥೇಳಿ ಹಾಗೆ ಇಟ್ಟಿನಿ. ಇಲ್ಲ ಡಿಸೈನರ್ ಬ್ಲೌಸ ಇದು. ಬ್ಲೌಸಿಂದು ಇದು ಇದು ಭಾಳ ಇಷ್ಟ ಆಗ್ತದೆ ನನಗೆ. ಇದು ಇದ್ರ ಸಲುವಾಗಿ ಅಂತ ಮಾಡಿಸಿದ್ದೆ, ಮಹಾಲಕ್ಷ್ಮಿ ಲಕ್ಷ್ಮೀದು ಇದು ಅದ. ಇದು ಲಕ್ಷ್ಮಿ ಡಿಸೈನ್. ಆಮೇಲೆ ಇದು ಒಂದು ಎರಡು ಮೂರು ನನ್ ಭಾಳ ಫೇವ್ರೇಟ್ ಅವ ಇವು. ಇದಂತೂ ಫುಲ್ ಕವರ್ ಆಗ್ತದ ಕೈ. ವರ್ಕ್ನು ಭಾಳ ಫಿನಿಶಿಂಗ್ ಅದ ಇದು. ಈ ಟೇಲರು ವಿಜಯನಗರದಾಗ ಇರ್ತಾರ, ಇಲ್ಲಿ ಹತ್ರ ಇಲ್ಲ, ಇದು ಸ್ವಲ್ಪ ದೂರ ಅದ. ನಾ ಒಬ್ಬಕ್ಕೆ ಹೋದ್ರೆ ಸಿಗುನು ಸಿಗಲ್ಲ ನನಗದು ಈಗ. ಇದು ಮಸ್ತ್ ಅದ, ಇದು ಫಿನಿಶಿಂಗ್ ಭಾಳ ಚಲೋ ಅದ ಇದ್ರದ್ದು. ಇದು ಪರವಾಗಿಲ್ಲ, ಇದನ್ನು ಚಲೋ ಅದ, ಬಟ್ ಅದರಷ್ಟು ಫಿನಿಶಿಂಗ್ ಇದೆ ಇಲ್ಲ. ಇದು ಒಂದು ಇದು ಇದು ಚಲೋ ಲಟ್ಕನ್ ಚಲೋ ಬಂದದ ಇದಕ್ಕೆ. ಇದು ಎಲ್ಲ ತೆಗಿಬೇಕೆಲ್ಲ ಸ್ಪ್ರೆಡ್ ಮಾಡಿ ಇಟ್ಬಿಟ್ಟಿನಿಲ್ಲ. ಆಯ್ತು, ಒಂದೊಂದು ಒಂದೊಂದು ಇವೆಲ್ಲ ನಿನ್ನ ಹಾಕಿದ್ದಿತ್ತು. ಇದು ಆಯ್ತು, ಫೋಲ್ಡ್ ಮಾಡಿ ಇಟ್ಟಿನಿ. ಈಗ ಅವೆಷ್ಟು ಹಾಕೀನಿ, ಅವೆಷ್ಟು ತೆಗೆದು ಫೋಲ್ಡ್ ಮಾಡಿ ಇಡ್ಬೇಕು. ಈಗ ಟಿಫನ್ ಆಯಿತು.
ಮುಗ್ಸುಳು ಹೆಂಗಾಗಿತ್ತಮ್ಮ?
ಚೆನ್ನಾಗಾಗಿ.
ಕೇಳೇ ಇಲ್ಲ ಇವತ್ತು, ಹಾಗೆ ಸುಮ್ಮ ಮಾಡಿಕೊಟ್ಬಿಟ್ಟಿನಿ. ಸೊ ನನ್ನ ದಿನ ಇಷ್ಟೇ ಇಷ್ಟು ಉಳ್ದದ ಶಾವಿಗೆ ಉಪ್ಪಿಟ್ಟ. ಟೈಮ್ ಎಷ್ಟಾಗ್ಯದಂದ್ರ ಹನ್ನೆರಡುವರೆಗೆ ತಿಲ್ಲತ್ತೀವಿ ಇವತ್ತು ನಾವು ಟಿಫನ್. ಹ್ಞೂ ಎಕ್ಸ್ಟ್ರೀಮ್.
ನೋಡ್ರಿ ಜರ, ಮನೆಗೆ ಬಂದು ಬೀಗರಿಗೆ ಅನ್ನ ಹಾಕೋ ಟೈಮ್ ನೋಡ್ರಿ.
ಯಾವಾಗ ಬೇಕಾವಾಗ ಬೀಗ್ರ ಆತಾಳ, ಯಾವಾಗ ಬೇಕಾವಾಗ ಇದು ಆತಾಳ. ಆಕಿನ್ ಟೈಮ್ ನೋಡ್ಕೊಂಡು ಏನ್ ಬೇಕಾ ಸಿಚುವೇಶನ್ ಚೇಂಜ್ ಆಗ್ತಿರ್ತಾಳ ಹಂಗೆ.
ಓನರ್ ಆತ.
ಹ್ಮ್ ಚೇಂಜ್ ಆಗ್ತಿರ್ತಾಳ ಹಂಗೆ.
ಓದ್ಬೇಕು ಓದ್ಬೇಕೇನ ನೀವು ಬರೀ ಫೋನ ಟಿ ವಿ ಎಲ್ಲ ಮಕ್ಕಳು ಬುಕ್ ನೋಡ್ಬೇಕಾದ್ರ ಬುಕ್ಕಿಗೆ ನಿಮ್ಗೆ ದುಶ್ಮನ್ ಅದಾನ ಏನು? ಮಕ್ಕೋತಾಳಿ.
सही सही यार, मैडम इंतजार करना
ಏನಾಯ್ತು ಮೈ? ಒಲೆ ಹಚ್ಚು.
महारानी।
ಅಯ್ಯೋ
ಸೀರಿಯಲ್ ನೋಡೋದು ಬಿಟ್ಟು ಬೈಲಾಗತ್ತಾಳ ಅವ್ರಿಗೆ ಇಬ್ಬರಿಗೆ.
ಗ್ಯಾಸ್ ಯಾಕೆ ಕಂಡು ಅಂತ ಕುಡಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ.
ಬೇರೆ ಕೇಳ,
ಸಮ್ಮು ಕುಂತಾಳ ಈಗ.
ತೋರಿಸ್ತೀನಿ.
ನಿನ್ನ ಮಕ್ಳು ಹೆಂಗೆ ಎಷ್ಟು ನಾಡ್ ನಡಿಯಾರ ನೋಡಿ, ನಾಡ್ ನಡಿಯಾರ ನೋಡಿ.
Later.
ಮಮ್ಮಿಗೆ ಹಶು ಇಲ್ಲ ಅಂತ ಅಷ್ಟು, ನನಗೂ ಅಷ್ಟು ಹಶು ಇಲ್ಲ. ಅದಕ್ಕೆ ಇಷ್ಟೇ ಇಷ್ಟು ಅಕ್ಕಿ ಇಷ್ಟು ಬೇಳೆ ಇಟ್ಟು ಖಿಚಡಿ ಮಾಡ್ಬೇಕಲ್ಲಗತ್ತೀನಿ. ಅರ್ಧ ಬಟ್ಲ ಅಕ್ಕಿ ಇಟ್ಟೀನಿ. ಸೊ ಅರ್ಧ ಬಟ್ಲನೇ ಹೆಸರು ಬೇಳೆ ತೊಗೊಂಡೀನಿ. ಸಮ್ಮುನು ಒಲ್ಲಂತ ಊಟಕ್ಕೆ. ಸೊ ಶ್ರೇಯಸ್ ಅಂತೂ ಆಲ್ರೆಡಿ ಮಲ್ಕೊಂಡಾನ. ನಮ್ಮಿಬ್ಬರಿಗೆ ಅಂಥೇಳಿ ಇಷ್ಟೇ ಇಷ್ಟು ತೊಗೊಂಡೀನಿ. ಸೊ ಇಷ್ಟು ಅಕ್ಕಿಗೆ ನೀರ, ಇದು ಒಂದು ಗ್ಲಾಸ, ಇದು ಒಂದು ಗ್ಲಾಸ್ನಾಗ ಇಷ್ಟು ಉಳ್ದವ ನೀರು. ಇಲ್ಲ ಇದನ್ನೂ ಹಾಕ್ಬಿಡಮ್ಮ, ಎರಡು ಗ್ಲಾಸ್, ಎರಡು ಗ್ಲಾಸ್ ನೀರು, ಎರಡು ಗ್ಲಾಸ್ ನೀರ. ಆಮೇಲೆ ಒಗ್ಗರಣೆ ಹಾಕೊಂಡು ಹಾಕ್ಬೋದಿತ್ತು, ಬಟ್ ನಾ ಹಾಗೆ ಹಾಕ್ಲಾಗತ್ತೀನಿ. ಎಲ್ಲದ್ರಾಗೂ ಆಯಿಲ್ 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 ನನಗೂ ಸಾಕಾಗ್ಯದ. ಸೊ ನಿನ್ನೆ ಹೆವಿ ಫುಡ್ ತಿಂದೇವಲ್ಲ, ಬಜ್ಜಿ ಅದೆಲ್ಲ. ಸೊ ಹಂಗಾಗಿ ಇವತ್ತು ಬೇಡ ಅಂತ ಹೇಳಿ ನಾರ್ಮಲ್ ಖಿಚಡಿ ಮಾಡ್ಲತ್ತೀನಿ ಇವತ್ತು. ಸೊ ಇದಕ್ಕಿಷ್ಟು ಅರ್ಶಿನ, ಸ್ವಲ್ಪ ಅರ್ಶಿನ ಜಾಸ್ತಿನೇ ಹಾಕೋತೀನಿ ಎಲ್ಲದಕ್ಕ ನಾನು, ಹ್ಯಾಬಿಟ್ ಆಗ್ಬಿಟ್ಟದ ನನಗೆ. ಅದ್ರ ಜೊತೆಗೆ ಸೊ ಅದಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿ ಅವ, ಇವು ಉದ್ದುದ್ ಕಟ್ ಮಾಡ್ಕೊಂಡಿನಿ, ನಡು ಸೀಳಿ. ಬ ಖಾರದ್ದವ, ಬಟ್ ಉತ್ತರ ಕರ್ನಾಟಕ ಜನ ಅಲ್ಲ, ಆಬ್ವಿಯಸ್ಲಿ ಖಾರ ಬೇಕೇ ಬೇಕು ನಮಗ. ಅದ್ರ ಜೊತೆಗೆ ಒಂದಿಷ್ಟು ಜೀರಿಗೆ ಹಾಕೊಳ್ಳಮು, ಒಂದಿಷ್ಟು ಜೀರಿಗೆ. ಮೆಣಸು ಹುಷಾರಾಗಿ ಹಾಕೋಬೇಕು, ತಳಗೆಲ್ಲಿ ಚಲ್ಬಾರ್ದಂತ. ಇನ್ನೊಂದು ಏನಂದ್ರ ಮೆಣಸು ಕೆಳಗೆ ಬೀಳ್ತಾವಲ್ಲ, ಅದ್ರ ಮ್ಯಾಲ ಕಾಲಿಟ್ಟೆವು ಅಪ್ಪಿ ತಪ್ಪಿ ಅಂದ್ರು ಅದು ಮೆಣಸು ಸವಿಯೋವರೆಗೂ ಮನ್ಯಾಗ ಜಗಳನೇ ಕಡಿಯಲ್ಲಂತ, ಜಗಳ ಆಡ್ತಾನೆ ಇರ್ತೀವಂತ. ಅದು ನಮ್ಮ ಮಮ್ಮಿ ನಮ್ಮ ಅಜ್ಜಿ ಭಾಳ ಹೇಳ್ತಿದ್ರು, ಮೆಣಸು ಬೀಳಿಸ್ಬೇಡ, ಕಾಲಾಗ ಚಲ್ಬಾರ್ದು ಅಂಥೇಳಿ. ಸೊ ಹಂಗಾಗಿ ಭಾಳ ಕೇರ್ಫುಲ್ಲಾಗಿ ಹಾಕ್ತಿರ್ತೀನಿ ನಾ ಅಡ್ಗಿಗೆ ಹಾಕ್ಬೇಕಾದ್ರ. ಸೊ ಒಂದಿಷ್ಟು ಮೆಣಸಿನ ಕಾಳು, ನೆನಪು ಬಂತು, ಅದಿಷ್ಟು ಹೇಳ್ದೆ ನಾನು. ಸೊ ಒಂದಿಷ್ಟು ತುಪ್ಪ, ಒಂದು ಸ್ಪೂನ್, ಎರಡು ಸ್ಪೂನ್, ಮೂರು ಸ್ಪೂನ್, ನಾಲ್ಕು ಸ್ಪೂನ್. ಸಣ್ಣ ಸಣ್ಣ ಸ್ಪೂನ್ ಇದೆ ಅದು, ಸ್ಪೂನ್ ಬೀಳಲಾಗ್ಯದ ಅದಕ್ಕೆ ಆಲ್ರೆಡಿ ತುಪ್ಪ ಹತ್ಕೊಂಡ್ಬಿಟ್ಟದ. ಸೊ ಮ್ಯಾಲ ಹಾಕೊಂಡು ತಿಂದ್ರಾಯ್ತು. ಒಂದು ಟಿಪ್ ಹೇಳ್ತೀನಿ ನಾನು, ಎಲ್ಲೋ ನೋಡಿದ್ದೆ ನಾನು ಕುಕ್ಕರ್ನಾಗ ಇವತ್ತ ನಾಳೆ ಕುಕ್ಕರ್ ಭಾಳ ಬ್ಲಾಸ್ಟ್ ಆಲತ್ತವ, ಹಾಗಾಗಿ ಭಾಳಷ್ಟು ಇದು ಮಂದಿಗೆ ಇದಾಲತ್ತವ, ಪ್ರಾಬ್ಲಮ್ ಆಲಾಗತ್ತದ. ಸೊ ಹಂಗಂತೇಳಿ ಏನರೇ ಇಟ್ಟಾಗ ಅದ್ರಾಗ ಒಂದು ಸ್ಪೂನ್ ಆಯಿಲರೇ ತುಪ್ಪಾರೆ ಹಾಕಿದ್ರ ಏನೂ ರಿಸ್ಕ್ ಇಲ್ಲ ಅಂತ ಹೇಳ್ತಾರ. ಸೊ ಹಂಗಾಗಿ ನಾ ಟ್ರೈ ಮಾಡಿ ನೋಡ್ರಿ, ಒಂದು ಸ್ಪೂನ್ ಆಯಿಲರೇ ಹಾಕ್ರಿ, ತುಪ್ಪಾರೆ ಹಾಕ್ರಿ. ಸೊ ರಿಸ್ಕ್ಲಿಂದ ನಾವೆಲ್ಲ ಪಾರಾಗಮ್ಮ ಅಂತ ಹೇಳಿ ಅಷ್ಟೇ ಹೇಳೋದು. ಇದಕ್ಕೆ ಒಂದಿಷ್ಟು ಕಾಜು ಹಾಕೋಣ. ಕಾಜು ಆಪ್ಷನಲ್, ಬೇಕಂದ್ರೆ ಹಾಕೋಬೋದು, ಬೇಡಂದ್ರೆ ಬಿಡ್ಬೋದು. ಇಷ್ಟು ಒಂದಿಷ್ಟು ಕಾಜು ಹೆಲ್ತಿಗೆ ಒಳ್ಳೇದಂತ ಹೇಳಿ. ಸೊ ಇಷ್ಟಾದ್ರೆ ಆಮೇಲೆ ಮೇನ್ ಇಂಗ್ರೀಡಿಯೆಂಟೇ ಬಿಟ್ಟಿನಿ, ಉಪ್ಪು. ಉಪ್ಪಿಲ್ದೇನೆ ನೀವು ಬೇಕಾದ ಮಸಾಲ ಹಾಕ್ರಿ, ಟೇಸ್ಟ್ ಬರಲ್ಲ ಅದು. ಸೊ ಉಪ್ಪು ಎಲ್ಲದಕ್ಕಿಂತ ಇಂಪಾರ್ಟೆಂಟ. ಇದು ಒಂದಿಷ್ಟು ಉಪ್ಪು, ಇದು ರುಚಿಗೆ ತಕ್ಕಷ್ಟು. ಸೊ ಇದು ಇಷ್ಟು ಇಷ್ಟೆಲ್ಲ ಹಾಕಿ ಚಲೋ ಕಲ್ಸಿದ್ರ ಖಿಚಡಿ ಕುಕ್ ಮಾಡಬೇಕು, ರೆಡಿ ಆಗಲ್ಲ ಇನ್ನು. ಕುಕ್ಕರ್ ಲಿಡ್ ಮುಚ್ಚಿ ತಯಾರು ಮಾಡಿ ಇಡ್ಬೇಕಾಗ್ತದ. ಓಕೆ, ಈಗ ಲಿಡ್ ಮುಚ್ಚಿ ಗ್ಯಾಸ್ ಆನ್ ಮಾಡಿಬಿಟ್ಬಿಡಮು. ಒಂದು ಟೆನ್ ಮಿನಿಟ್ಸ್ ನಮ್ಮ ಖಿಚಡಿ ರೆಡಿ ಆಯ್ತು. ಸುಮ್ಮನೆ ಆಗಲತ್ತಾಳ ಅವಾಗಿಂದ. ಎದಕ್ಕೆ ಎದಕ್ಕೆ ನಗ್ಲತ್ತ ಹೇಳಿ?
ಎಟ್ರ ಎಟ್ರ ಜೀವತಿ ತಿನ್ನುವಮ್ಮ.
ಹಾ, ಗೋಲಿ ತೋ ಅಂದ್ರೆ ನಗ್ಲಗತ್ತಾಳ ಈಗ. ಗೋಲಿ ತೋಲಕ್ ಯಾರು ನಗ್ತಾರ? ಹಾ ಸಮಿ, ಹಿಂಗ್ಯಾಕ್ ಮಾಡತ್ತಾಳ ಅಮ್ಮಮ್ಮ? ಈಗ ಈಗ ಅದು ನಾ ಐತಿ ಇಟ್ಟು ಮೂರ್ ತಾಸು ಐತಿ, ಈಗ ನಾ ಇದ್ದೀನಿ ಅಂತದು. ಹಾ ಹಗರ ಮಮ್ಮಿ, ಹಗರ
ತಾಯಿ.
ತಿಂದ್ಬಿಡು ತಿಂದ್ಬಿಡು ತಿಂದು. ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ಬೇಕು. ಯಾರು ಬೆಳ್ಳುಳ್ಳಿ ತಿನ್ನಲ್ಲ ಅವರು ಹಿಂಗ ಹಾಕೋಬಹುದು. ಹಾಕ್ಬಿಡಮ್ಮ. ಅಂದ್ರೂ ಮತ್ತೆ ಇಷ್ಟ ಆಯ್ತು ನೋಡ, ಅದಕ್ಕೆ ಅರ್ಧ ಅರ್ಧ ಬಟ್ಲ ಹಾಕಿನ ಹಾಕದೆ ಅಂದ್ರೂ ಇಷ್ಟ ಆಯ್ತು ಅದಕ್ಕೆ. ಸ್ಪೂನಲ್ಲಿಟ್ಟ ಓಕೆ ಅಂದ್ರೂ ಇನ್ನೂ ಸ್ವಲ್ಪ ತಿಳಿಯಬೇಕಾಗಿತ್ತು, ಆದ್ರೂ ಓಕೆ. ತಿಳಿ ತಿಳಿ ಆಗಿತ್ತಂದ್ರ ಹೋಟೆಲ್ ತರ ಆತಿತ್ತು. ಇನ್ನೊಂದ್ ಸ್ವಲ್ಪ ತಿಳಿ ಆಗ್ಬೇಕಾಗಿತ್ತು. ಸಣ್ಣ ಕುಕ್ಕರ್ ಇಟ್ಟಿನಲ್ಲ, ನೀರ್ ಜಾಸ್ತಿ ಹಿಡಿಯಲ್ಲ ಅಂತ ಹೇಳಿ. ಹ್ಮ್ ಇಷ್ಟ ಆಗ್ಯದ ಖಿಚಡಿ.
ಚಲೋ ಅಮ್ಮ ಕೂಡ ಭಾಳ ಲೇಟ್ ಆಯ್ತು ಇವತ್ತು ಮತ್ತೆ. ಸೊ ಬಿಸಿ ಬಿಸಿ ಕಿಚಡಿ ರೆಡಿ ಆಗ್ಯದ. ಮಮ್ಮಿಗೂ ಮಮ್ಮಿಗೂ ಕೊಟ್ಟು ನಾನು ಊಟ ಮಾಡ್ತೀನಿ. ಆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.